ಬ್ಯಾರ್ದಿಲ್ಲಗ. ಹ್ಞೂ, ಬೆಳಿಗ್ಗೆ ತಲೆಗೆಲ್ಲ ಗುಡಿ ಹಾಕಿಕೊಂಡು ಆಚೆ ಈಚೆ ಹೋಗ್ತಾ.
ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅಮ್ಮನ ಮನೆಯಲ್ಲಿ ನೆಕ್ಸ್ಟ್ ಡೇ ಇವತ್ತು. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ಒಂದೊಂದು ಮಧೂರು ದೇವಸ್ಥಾನಕ್ಕೆ ಹೋಗಬೇಕು. ನಿನ್ನೆ ನಿದ್ದೆ ಇಲ್ಲ ನನಗೆ. ನಿನ್ನೆ ಸಮಿತಿಗೆ ಕೆಮ್ಮು, ಯಾವಾಗಲೂ ಕೆಮ್ಮು ಅವನಿಗೆ. ಹಾಗೆ ಕರೆಕ್ಟಾಗಿ ನಿದ್ದೆ ಕೂಡ ಬರಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ಸ್ವಲ್ಪ ನಿದ್ದೆ ಬಂತು. ನನ್ನ ಮುಖ ತುಂಬ ದಿವಸದಿಂದ ಈ ಥರ ವೀಕ್ನೆಸ್ ಆಗಿದೆ ಒಂಥರ. ನಿದ್ದೆ ಇಲ್ಲದೆ ತುಂಬ ದಿವಸ ಆಯಿತು. ಯಾವ ಯಾವ ಮದ್ದು ತಂದು ಕೊಟ್ಟರೆ ಸಹ ಅವನಿಗೆ ಕೆಮ್ಮು ಕಮ್ಮಿ ಆಗೋದಿಲ್ಲ. ದೇವಸ್ಥಾನಕ್ಕೆ ಗೊತ್ತಿಲ್ಲ ಯಾರೆಲ್ಲ ಬರ್ತಾರೆ ಅಂತ. ಅಮ್ಮನ ಬಿಸಿ ನೀರು ಕಾಯಿಸಿಟ್ಟಿದ್ದಾರೆ, ಸ್ನಾನ ಮಾಡಬೇಕು ಇವಾಗ. ನಾನು ರೆಡಿ ಆಗ್ತಾ ಇದ್ದೇನೆ. ಅವರೆಲ್ಲ ಮಲಗಿದ್ದಾರೆ ಇನ್ನು ಕೂಡ. ಇನ್ನು ಪೌಡ್ರ್ ಇದ್ರೊಳಗುಂಟು. ಪೌಡರ್ ಪೌಡರ್ ನಿನ್ನೆ ಗಾಡಿಯಲ್ಲಿ ಇಟ್ಟದ್ದು, ಗಾಡಿಯಲ್ಲಿ ಉಂಟು. ಇದರಲ್ಲಿ ಇಲ್ವಾ? ಇದರಲ್ಲಿ ಇಲ್ಲ ಅಲ್ವಾ? ಖುಷಿ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಕೂಡ ಹಾಲು ತರಲಿಕ್ಕೆ ಒಳ್ಳೆಯ. ನಂದಿನಿ ಯಾವ
ಪುಚ್ಚು ಪುತ್ಲಿ ಪುಂಜಿ ಪುಂಜು. ಚಾಪುರ ತಿರ್ತು ಚಾಪುರ ತಿರ್ತು. ಇರ್ದದ ಬ್ಯಾರ್ದಿಲ್ಲಗ. ಹ್ಞೂ, ಬೆಳಿಗ್ಗೆ ತಲೆಗೆಲ್ಲ ಗುಡಿ ಹಾಕಿಕೊಂಡು ಆಚೆ ಈಚೆ ಹೋಗ್ತಾ ಉಂಟು.
ಸೀರೆ ಅಂತ ಕೊಡೆ ಬೈನೆ.
ಹ್ಞೂ, ಆಯ್ತು. ಹಾಂ, ಪೌಡ್ರ್ ಕೊಟ್ಟು ಚಮ. ನಾವು ಹೊರಟದು, ಅಪ್ಪ ಬರೋದಿಲ್ಲ ಅಂತ. ಅಪ್ಪನಿಗೆ ಸ್ವಲ್ಪ ಲೈಟಾಗಿ ನಿನ್ನೆ ಸ್ವಲ್ಪ ಜ್ವರ ಇತ್ತು ನೈಟ್. ಓ ಹಾಂ.
ಮೊಬೈಲ್ ಉಂಟು.
ಗೊತ್ತು. ಹ್ಞೂ, ಹಾಂ, ಏನು ಕುಳ್ಳೊಡ್ಚಿ ಬಂಡದ. ಮಧುರಿಗೆ ಹೋಗಿ ಬರುವ ಬೇಗ. ತಿಂಡಿ ಬಂದು ತಿನ್ಬೇಕಷ್ಟೇ. ಮಧುರಿಗೆ ಹೋಗಿ ಬಂದು ತಿಂಡಿ ತಿನ್ಬೇಕು. ಮಮ್ಮಿ.
ಅಮ್ಮನ ಪಪ್ಪಾಯಿ ಗಿಡವನ್ನು ಹಾಳು ಮಾಡಿದ್ರು ಅವರು. ಅಮ್ಮನ ಪಪ್ಪಾಯಿ ಗಿಡ ಹೋಯ್ತು, ಟರ್ನ್ ಮಾಡುವಾಗ ಹಾಳಾಯ್ತು. ಅದೇ ಒಂಜಿ ವಾಕ್ಲೆ ದೆಪ್ಪೊಡಿದೆ. ಹಾಂ, ಎಸಿ ಬೊಡ್ಚ ಚಳಿ ಆಗ್ಬಿಡೋದು ಬೋಡಮ್ಮ.
ಸೀಟ್ ಬೆಲ್ಟ್.
ಖುಷಿಗೆ ಪೋಟೆ ಸೇಫ್ಟಿ ಗಾರ್ಡ್.
ದೊಡ್ಡ ಬೂರು ನೋಡ್ಸಿ, ಬೂರ್ನ ಬತ್ಕಾಡು.
ಕಾತು ಕಾತು.
ಏನು ಹಾಲ್ ಆಪಣಿಗೆ?
ಮದ್ವೆ ಕಾಲು ಖುಷಿ ಮಲ್ಲ ಹೊಲ.
ಪುತ್ತೂರು ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ ನಾವು. ಮಧುರು ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ ನಾವು. ಲಾಸ್ಟ್ ಬ್ರಹ್ಮಕಲಶಕ್ಕೆ ಬಂದದ್ದು. ಆಹಾ. ಇವತ್ತು ತುಂಬ ಜನ ಇರ್ತಾರೆ. ಇವತ್ತು ಸಂಡೇ ಆಗಿ ರಶ್ ಇರ್ಬೋದು. ಅವಳು ಜಾಗಿ ಜೊತೆ ಹೋಗ್ಲಾ?
ನೀರು ಬಿಡ್ತೀವಿ.
ಏ ಜಪ್ಪುಡ್ಚಿ, ನೀರು ಜಪ್ಪುಡ್ಚಿ ಚಮ್ಮು. ಮೀನುಂಡದ? ಹ್ಞೂ, ಅದ ಹಾಂ ಬೋರ್ಚಿ ಮನ ಮಿತ್ತೋಲ ಯಾವ ನಾನು ತಿತ್ತು ಓಡ್ಚಿ ತಿರ್ತು ಬಾರಿಜ್ಜಿ ಜಾರುಂಡೈಟೆ. ಹಾಂ, ಮೀನು ಉಪ್ಪಾಡು ಬಲ. ಕೋಲ್ಡ್ ಉಂಡಡ್ಡೆ ಕೆ ಪಣ್ಣೆ ಅಧಿಕ ಪ್ರಸಾಮಾನ್ ಪುಡ್ಚಿ ಬಲ. ಹ್ಞೂ, ಹೊರ ಪೋಯಿ ಮಾರಾಯ ಪೊಪ್ಪಡ ಅನ್ಪೋಯ್ ಆಂಡ್ ಪಪ್ಪ ಪೋಯಿರಲ್ಲ. ಬಲ ಖುಷಿ ಖುಷಿ ಬಲ.
ಅಲ್ಲೇ.
ಮಧುರಿಂದ ಬರುವಾಗ ಒಂದು ಗಣಪತಿಯ ಪಾಡೇರೆ ಗಮ್ಮ ಇವಾಗ ಅಂಟಿಸಿದಕ್ಕೆ ಗಣಪತಿದು. ನಾನು ಬಿರಿಯಾನಿ ಬೇಯಲಿಕ್ಕಿಟ್ಟು ವ್ಲಾಗ್ ಮಾಡ್ತಾ ಇದ್ದೇನೆ. ದೇವಸ್ಥಾನದಿಂದ ಬಂದ ನಂತರ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಆನಂತರ ವ್ಲಾಗ್ ಎಡಿಟ್ ಮಾಡ್ತಾ ಇದ್ದೆ. ಹೀಗೆ ಬಿರಿಯಾನಿ ಬೇಯಲಿಕ್ಕಿಟ್ಟು ಕುಕ್ಕರಲ್ಲಿ ಇಟ್ಟದ್ದು. ಹೋಗುವಾಗ ಸ್ವಲ್ಪ ಬಿರಿಯಾನಿ ತೆಗೆದುಕೊಂಡು ಹೋಗುವ ಅಂತ. ಇನ್ನು ಮನೆಗೆ ಹೋಗಿ ಮಾಡಲಿಕ್ಕೆ ಉದಾಸೀನ ಆಗ್ತದೆ. ಇಲ್ಲಿಂದ ಹೋಗುವ ತೆಗೆದುಕೊಂಡು ಹೋದರೆ ನೈಟ್ ಆರಾಮವಾಗಿ ಕೂತ್ಕೊಳ್ಬೋದಲ್ವ. ಮತ್ತು ನಾಳೆ ಸ್ಕೂಲ್ ಕೂಡ ಉಂಟು, ಇಲ್ಲದಿದ್ದರೆ ಒಂದು ದಿವಸ ಅಡ್ಜಸ್ಟ್ ಮಾಡಿ ನಿಲ್ಬೋದಿತ್ತು. ಅಡ್ಜಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲಿ ಚಾರ್ಲಿ ಇದ್ದ ಕಾರಣ, ಇಲ್ಲದಿದ್ದರೆ ನಾಳೆ ಹೋಗ್ಬೋದಿತ್ತು. ನಿನ್ನೆ ಬಂದು ಇವತ್ತು ಹೋಗಲಿಕ್ಕೆ ಸಹ ಆಯಿತು. ಇನ್ನು ನೆಕ್ಸ್ಟ್ ಯಾವಾಗ ಅಂತ ಗೊತ್ತಿಲ್ಲ. ಇಲ್ಲಿ ಬರುವಾಗ ತುಂಬ ಖುಷಿಯಾಗುದು. ಯಾಕೆಂತ ಹೇಳಿದರೆ ಎಲ್ಲರಿಗೆ ಸಹ ಹಾಗೆ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಕೂಡ ಹಾಗೆ ಅಲ್ವಾ, ಅವರವರು ಹುಟ್ಟಿದ ಸ್ಥಳ ಅಂತ ಹೇಳಿದರೆ ತುಂಬ ಇಷ್ಟ. ಅದು ಹಳ್ಳಿ ಆಗಲಿ ಸಿಟಿ ಆಗಿರಲಿ ಯಾವುದೇ ಆಗಿರಲಿ, ಆ ಒಂದು ಪ್ಲೇಸಿಗೆ ಮುಟ್ಟುವಾಗ ಆಗುವ ಖುಷಿ ಉಂಟಲ್ಲ, ಅದೊಂಥರ ಬೇರೆವೇ ಅಲ್ವಾ. ಹೌದು, ಪಾಪ ಬರ್ಪೆ.
ಡಿಸೆಂಬರ್ ಆಗುತ್ತಾ?
ಇವರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡದ್ದು, ಬರೋದಿಲ್ಲ ಅಂತೆ ನಮ್ಮೊಟ್ಟಿಗೆ.
ಯಾವಾಗಲೂ ಸೌಖ್ಯ ಅದಕ್ಕೆ ನಮ್ಮನಿಗೆ. ಆಗ ನಿನ್ನ ಜ್ವರ.
ಬರೋದಿಲ್ಲ ಅಂತೆ, ಇವಾಗ ಬರೋದಿಲ್ಲ ಅಂತೆ, ಬರ್ತಾರಂತೆ.
ನಿನ್ನ ಜ್ವರ.
ಇಲ್ಲದಿದ್ರೆ ಒಟ್ಟಿಗೆ ಕಾರಲ್ಲಿ ಹೋಗ್ಬೋದಿತ್ತು.
ಬಾಯ್.
Bye mummy.
ಬಾಯ್. ಇನ್ನು ಯಾವಾಗ?
ಇನ್ನು ನೋಡುವ. ರೆಸ್ಟೋರೆಂಟ್ ಪಿದೈಡಿ ಪೋಡ್ಚೆ ಪಾಪ. ಪಾಪ. ಹಾಂ, ವಂಚನೆ ಪ್ಯಾಂಟ್ ಮಿತ್ತು ಮಾಡ್ತೀನಿ ಬರ್ಪಾವು. ಬಾಯ್. ಬೇಜಾರ ಇವಾಗ ಬೇಸರ ಆಗುದಿಲ್ಲ, ಯಾಕೆಂತ ಹೇಳಿದ್ರೆ ಮನೆಗೆ ಬರ್ಲಿಕ್ಕೆ ಅಮ್ಮ ಬರ್ತಾರೆ.
ಬರ್ಬೇಂಗ್ಲು. ಹಾ.
ಪಪ್ಪ ಡಪ್ಪಿದೆ ಬಿಡೋರ್ಚೆ ಕೇಂಡ ಪಪ್ಪ ರೆಸ್ಟ್ ಮಾಡ್ಬರಣ್ಲೆ, ರೆಸ್ಟ್ ಮಾಡ್ಬರಣ್ಲೆ. ಓಡಿ ಓಡಿ.
ಕೇಂದ್ರ ಒಂದು ಪಾಡು ಇನ್ನ.
ನಾದ.
ಅಜ್ಜ ಬಾಯ್.
ಗ್ಲಾಸ್ ಪಾಡು.
ಹಾ.
ಓ ಇತ್ತೆ ಗ್ಲಾಸ್.
ಅತ್ತೆ ಜಳ ತೋಜುಂಡು ಬೊಲ್ದು ಗ್ಲಾಸ್ ತೋಜ.
ಕೇಂದ್ರ.
ಹಾ ಹಾ.
ಗ್ಲಾಸ್ ಪಾಡು, ಸೀಟ್ ಬೆಲ್ಟ್ ಪಾಡು.
ಹಾ, ಸೀಟ್ ಬೆಲ್ಟ್ ಪಡ್ಕ ನೆನಪಾವು.
ಅಜ್ಜ ದೊಡ್ಡ ಬಾಯ್.
ಓ ಎತ್ತಲ್ಲ ಎತ್ತಲ್ಲ.
ಓ.
ಎತ್ತಲ್ಲ ಎತ್ತಲ್ಲ.
ಸಾಬೂನು ಬೊಡ್ಚಿಂಗ್.
ಎತ್ತಲ್ಲ ಎತ್ತಲ್ಲ.
ಎತ್ತಲ್ಲ?
ಅಲ್ಲಿ ಬಬ್ಲು ಎತ್ತಲ್ಲ. ಆಯ್ತು ಪಾಡು ಬರ್ಬೆಂಗ್ಲು.
ಬಾಯ್.
ಬಲೆ ಎಲ್ಲ ಅಂಜೆ.
ಬಾಯ್.
ಎಲ್ಲಂಜಿ ಬಲೆ ಆ ಲಾಕ್ ಬಾಂಡ್.
ನೆ ಅಲ್ಲಂಜಿ ಬಲ್ಲೆ. ಹಾ.
ಬಾಯ್.
ಒಬ್ಬ ಗಣಪತಿ ತೂಲೆಗೆ.
ಬರ್ತಿದ್ರೆ ಒಟ್ಟಿಗೆ ಕರ್ಕೊಂಡು ಹೋಗೋಣ ಅನ್ಕೊಂಡದು, ಇವಾಗ ಬರುದಿಲ್ಲ ಅಂತೆ.
ಬಾಯ್.
ಅಪ್ಪನಿಗೆ ಸ್ವಲ್ಪ ಜ್ವರ ಸಹ ಉಂಟು ಮಾತ್ರ. ಇವಾಗ ಹುಷಾರಿದ್ದಾರೆ, ನಿನ್ನೆ ಸ್ವಲ್ಪ ಜ್ವರ ಇತ್ತು ಅವರಿಗೆ.
ಬಾಯ್. ಜುಂಬುಲಿ ಪೂರ ತಿರ್ತದಾನೆ ಕಾಲದ ಅಡಿಕ್ ವಾರ್ಜು.
ಏತಣೆ ಗಂಟೆ?
ನಾಲ್ಲ.
ಏನು ಚೇಂಜ್? ಇನ್ನು ನೆಕ್ಸ್ಟ್ ಕಾಸರಗೋಡಿಗೆ ಯಾವಾಗ ಅಂತ ಗೊತ್ತಿಲ್ಲ. ಒಂದು ಫ್ಲ್ಯಾಶ್ ಉಂಟು. ಕಾಸರಗೋಡಿಂದ ಹೋಗ್ತಾ ಇದ್ದೇವೆ. ಏ ಅತ್ತಿ, ನೆಲಕ್ಕೆ ಪೂರ ಒಂದು ಬರ್ತೀರಿ ಇಂಟರ್ಲಾಕ್.
ಫುಟ್ಪಾತ್.
ಬಾರಿ ಖರ್ಚು ಬಂದು.
ಜನ ಇದು ಪೊರ್ಲು ಮಾಡ್ಬೇರ. ರೋಡ್ ತುಂಬಾ ಒಳ್ಳೇದು ಹೇಳಿದೆ, ತುಂಬಾ ಒಳ್ಳೇದು ಮಾಡಿದ್ದಾರೆ. ಹಾಗಾಗಿ ಹೋಗ್ಲಿಕ್ಕೆ ಕಷ್ಟ ಆಗುದಿಲ್ಲ. ರೋಡ್ ಒಳ್ಳೇದೇ ಇರುವ ಕಾರಣ ಹೋಗ್ಲಿಕ್ಕೆ ಖುಷಿ ಆಗ್ತದೆ. ಹೋಗುವಾಗ ಒಳ್ಳೆ ಇಂಟ್ರೆಸ್ಟ್, ಬರುವಾಗ ಆ ಇಂಟ್ರೆಸ್ಟ್ ಇರುವುದಿಲ್ಲ. ಹೋಗುವಾಗ ಮಕ್ಕಳಿಗೆ ಸಹ ಖುಷಿ ಇತ್ತು. ಇವಾಗ ನೋಡಿ, ಸಮಿತನ ಫೇಸ್ ನೋಡಿ. ಮತ್ತೆ ಏನ್ ಮಾಡೋದು, ಇರ್ಲಿಕ್ಕೆ ಆಗುದಿಲ್ಲ. ಒಂದು ಕಡೆ ನಾಳೆ ಸ್ಕೂಲ್ ಉಂಟು, ಅವರಿಗೆ ಡ್ಯೂಟಿಗೆ ಹೋಗ್ಬೇಕು. ಇಲ್ಲದಿದ್ರೆ ನಿಲ್ಬೋದಿತ್ತು. ಒಂದು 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 ಕಡೆ ಇಲ್ಲಿ ಚಾರ್ಲಿ ಇದ್ದಾನೆ ಇವಾಗ, ಪಾಪ ಕಾಯ್ತಾ ಇರ್ಬೋದು ಚಾರ್ಲಿ.
ಹೋಯರೆ.
ಮಾತ ಗಾಡಿ ಲೈನ್ ಲೈನ್.
ಒಟ್ಟಿಗೆ ಅದು ಬಾಯ್.
ಮಾತ್ರ ಅಡ್ಡೆ ಸ್ಪೇಸ್ ತೋಜುನದೆ ರೋಡ್ ಇದೆ.
ಎಲ್ಲ ಒಂದು.
ರೋಡ್ ಅಗಾಲ ಆದ ಕಾರಣ ಗಾಡಿ ಹಾಗೆ ರಶ್ ಗೊತ್ತಾಗುದಿಲ್ಲ, ಆರಾಮಾಗಿ ಹೋಗ್ಬೋದು. ಹೋಪುಣ ಬರ್ಪುಣ ಸಪರೇಟ್ ಹಂಡ್ರೆಡ್ ಇದೆ. ಒಂದ್ರಲ್ಲಿ
ಫಂಕ್ಷನ್ ಮುಳ್ಳುಂಟಲ್ಲ ಗಾಡಿ.
ಏನೋ ಫಂಕ್ಷನ್ ಉಂಟು ನೋಡಿ ಅಲ್ಲಿ, ಗಾಡಿ ಲೈನ್ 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 ನಿಂತಿದೆ.
ವಿಡಿಯೋ ಶೂಟಿಂಗ್ ರೆಡಿ ಆಗ್ತದೆ.
ಮದ್ಮೆ ಮೀನುಂಡ ಕುಂಬಳ.
ಕುಂಬ್ಳೆ ಎಂಚ ಬತ್ತಂದಿ.
ಏತ್ ಬೇಗ ಬತ್ತನದೆ.
ಅವೇ ಬನ್ಯತ್ತಾನೆ.
ನಿಜನೇ ಕುಂಬಳೆ ಸಾಧಾರಣ 20 ನಿಮಿಷ
ನಿಮಿಷ ಬಿಡು.
ಎಷ್ಟು ಬೇಗ ಕುಂಬಳೆ ಮುಟ್ಟಿದ್ದು, 5 ನಿಮಿಷ ಸಾಗ್ಲಿಲ್ಲ ನಾವು ಕಾಸರಗೋಡಿದವರು. ಇವಾಗ ಕಾಸರಗೋಡಿಗೆ ಬೇಗ ಹೋಗ್ಲಿಕ್ಕೆ ಆಗ್ತದೆ, ರೋಡ್ ಸರಿಯಾದ ಕಾರಣ. ಮೊದಲೆಲ್ಲ ಒಂಜಿ ರಡ್ಡರೆ ಗಂಟೆ ಬಸ್, ಒಂಜಿ 3 ಗಂಟೆ ಬುಡ್ಚಿ.
ಅಷ್ಟು ಜಾಸ್ತಿ.
ಬಸ್ಸಲ್ಲಿ 3 ಗಂಟೆ ಜಾಸ್ತಿ ಬೇಕು. ಕಾರಲ್ಲಿ ಆದರೂ 2 ಗಂಟೆ, 2, 2.5 ಗಂಟೆ ಬೇಕಾಗ್ತದೆ. ಇವಾಗ ಕರೆಕ್ಟ್ ಹೋದ್ರೆ 1.5 ಗಂಟೆಯಲ್ಲಿ ಮುಟ್ಟುತ್ತದೆ ಅದೇ. ಎಲ್ಲಿ ನಿಲ್ಸದಿದ್ರೆ 1.5 ಗಂಟೆಯಲ್ಲಿ.
ಕುಡ್ಲದ ರೂಟ್.
ಮ್ಯಾಂಗ್ಳೂರ್ ರೋಡ್ ಸರಿಯಾಗ್ಲಿಲ್ಲ. ಇಲ್ಲಿಂದ ಮ್ಯಾಂಗ್ಳೂರ್ವರೆಗೆ ಮಾತ್ರದೇ, ನಂತೂರ್ವರೆಗೆ ಕರೆಕ್ಟ್ ಮಾಡಿದ್ದಾರೆ.
ನಂತು.
ಅದರ ನಂತರದ ರೋಡ್ ಸರಿ ಇಲ್ಲ ಇವಾಗ. ಅದು ಸಹ ಕರೆಕ್ಟ್ ಆದ್ರೆ ಮತ್ತೆ ಸಹ ಫಾಸ್ಟಲ್ಲಿ ಹೋಗ್ಬೋದು.
1 ಗಂಟೆ ಬರ.
1 ಗಂಟೆಯಲ್ಲಿ ಕಾಸರಗೋಡಿಗೆ ಮುಟ್ಬೋದು. ಬಸ್ಸಲ್ಲಿ ಆದ್ರೂ ಸ್ವಲ್ಪ ಸ್ಲೋ ಆಗ್ಬೋದು. ಬಸ್ ಆದ್ರೆ ಅಲ್ಲಿ ಅಲ್ಲಿ ನಿಲ್ಲಿಸಿ ಹೋಗುದಲ್ವಾ.
ನಾನು ಕೈ
ಲೇಸ್ ತಿನ್ನುವೊಂದು. ಅಲ್ಲಿ ಏನೋ ಉಂಟು ನೋಡಿ, ಭಜನೆ ಭಜನೆ, ಹಾ ಭಜನೆ ಮೆರವಣಿಗೆ ಹೋಗು.
ಭಜನೆ.
ನಾವು ತಲಪಾಡಿ ಕಳೆದು ಮುಂದೆ ಬರ್ತಾ ಇದ್ದೇವೆ. ನಾವು ಕೇರಳದಿಂದ ಕರ್ನಾಟಕಕ್ಕೆ ಕಾಲಿಟ್ಟಿದ್ದೇವೆ. ತೋರಬಾಡು. ನಾವು ಕೈಕಂಬ ಮುಟ್ಟಿದ್ದೇವೆ. ಸ್ವಲ್ಪ ಮನೆಗೆ ಬೇಕಾದ ಸಾಮಗ್ರಿ ಆಗಬೇಕು, ಹಾಲಾಗಬೇಕು. ಬೇಸರ ಆಗ್ತದೆ ಅಲ್ವಾ ಖುಷಿ? ತುಂಬ ಒಂಥರ ಬೇಸರ ಆಗ್ತದೆ. ನಾನು ಅದಕ್ಕೆ ಕಾಸರಗೋಡಿಗೆ ಹೋಗುದಿಲ್ಲ. ಹೋಗಿ ಬರುವಾಗ ತುಂಬ ಒಂಥರ ಬೇಸರ ಆಗ್ತದೆ. ಏನು ಮಾಡೋದು? ಅಪ್ಪ ಅಮ್ಮನ ಜೊತೆ ಇರುವಾಗ ಏನೋ ಒಂಥರ ಖುಷಿ ಆಗೋದು. ನಮ್ಮ ಅಪ್ಪ ಅಮ್ಮನ ಜೊತೆಗಿರುವಾಗ ನಮಗೆ ಏನೋ ಒಂಥರ ಸೇಫ್ಟಿ ಫೀಲ್ ಅಂತ ಅನಿಸೋದು ಯಾಕೋ ಹಾಗೆ. ಏನು ಮಾಡೋದು ಅಲ್ವಾ ಚಮ್ಮು? ದಪ್ಪ ಲೈಟ್ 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 ಅಪ್ಪು. ಹೋಗುವಾಗ ಒಂದು ಖುಷಿ ಇತ್ತು, ಬರುವಾಗೊಂದು ಬೇಸರವೇ ಮುಖದಲ್ಲಿ. ಎಲ್ಲರೂ ಹೀಗೆ ಆಗಿರ್ಬೋದಲ್ಲ, ಅಮ್ಮನ ಮನೆಗೆ ಹೋಗಿ ಬರುವಾಗ ಬೇಸರದಲ್ಲಿ ಬರುವುದಾಗಿರ್ಬೋದು. ಯಾರು ಕೂಡ ಖುಷಿಯಿಂದ ಅಂತೂ ಯಾರು ಬರ್ಲಿಕ್ಕಿಲ್ಲ, ಅದಂತೂ ಕನ್ಫರ್ಮ್ 100ಅಲ್ಲಿ 100%. ಇನ್ನೂ ಸಹ ಒಂದು 2 ದಿವಸ ನಿಂತ್ರೆ ಉಂಟಲ್ಲ, ಮತ್ತೆ ಸಹ ಬೇಸರ ಆಗ್ತದೆ. ಒಂದು ದಿವಸದಲ್ಲಿ ಬಂದ ಕಾರಣ ಅಷ್ಟು ಬೇಸರ ಆಗುದಿಲ್ಲ. ಮತ್ತೆ ನಾನು ಅವರನ್ನು ತುಂಬ ರಿಕ್ವೆಸ್ಟ್ ಮಾಡಿದ್ದೇನೆ ಬರಲಿಕ್ಕೆ. ಲಾಸ್ಟ್ ಮಂತ್ ಕೂಡ ಹಾಗೆ ನಾನು ಅವ್ರು ಬರ್ತೇನೆ ಅಂತ ಹೇಳಿ ನಾನು ಇಲ್ಲಿವರೆಗೆ ಹೋಗೋದಕ್ಕೆ ಕಾರಣ ಅದೇ, ಅವರು ಒಟ್ಟಿಗೆ ಕರ್ಕೊಂಡು ಬರ್ಬೋದಲ್ವಾ. ಒಂದೊಂದೇ ಕಾರಣ ಹೇಳ್ತಾರೆ, ಈ ತಿಂಗಳು ಬರ್ಲಿಕ್ಕೆ ಆಗುದಿಲ್ಲ, ನೆಕ್ಸ್ಟ್ ಮಂತ್ ಬರ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಅವರಿಗೆ ಇಷ್ಟ ಇರುವಾಗ ಬರಲಿ ಅಂತ.
ಬಾಯ್ ನಟ್ಟಿಲ್ಲ ಬಾಯ್ ಮೂದಿರ
ಮತ್ತೆ ಅಪ್ಪನಿಗೆ ಸಹ ಇವಾಗ ತುಂಬ ಹೆದರಿಕೆ ಬರಲಿಕ್ಕೆ. ಲಾಸ್ಟ್ ಇಯರ್ ಬಂದಿದ್ರಲ್ಲ, ಬಂದು ಸ್ವಲ್ಪ ಹುಷಾರಿಲ್ಲದಾದ ನಂತರ ಸ್ವಲ್ಪ ಹೆದರಿ ಹೋಗಿದ್ದಾರೆ.
ಮುಟ್ಟೆ
ಎಷ್ಟು ಕರೆದ್ರೆ ಸಹ ಏನಾದ್ರೂ ಒಂದು ರೀಸನ್ ಹೇಳ್ತಾರೆ. ಇವಾಗ ನೋಡುವ, ಬರ್ಬೋದು.
ಬರ್ತೇನಪ್ಪ ಬಸ್.
ಕರೆದಿದ್ದೇನೆ, ಬರ್ತೇನೆ ಅಂತ ಹೇಳಿದ್ದಾರೆ, ನೋಡುವ. ನಾನು ನೈಟಿಗೆ ಬಿರಿಯಾನಿ ಪಾರ್ಸಲ್ ತಂದಿದ್ದೇನೆ ಮನೆಯಿಂದ. ಎಡ್ಡೆ ಘಮ ಘಮ ಪರಿಮಳ.
ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಮ್ಮನ ಮನೆಗೆ ಹೋಗಿ ತುಂಬ ಅಂತೂ ತುಂಬ ಖುಷಿ ಆಯಿತು. ಕಾಸರಗೋಡಿಗೆ ಹೋಗಿ ಕರೆಂಟ್ ಕೂಡ ಹೋಯಿತು ನೋಡಿ. ಇದು ತುಂಬ ದಿವಸದಿಂದ ಆಸೆ ಇತ್ತು ನನಗೆ ಕಾಸರಗೋಡಿಗೆ ಹೋಗಬೇಕು, ಅದು ಮನಸ್ಸಲ್ಲಿಗೆ ಕೊರಿತಾ ಇತ್ತು ನನಗೆ. ಅವಾಗ ನನಗೆ ಈ ಮನಸ್ಸಲ್ಲಿ ಏನಾದರೂ ಆಸೆ ಇದು ಹೋಗ್ಲಿಕ್ಕೆ ಆಗದಿದ್ದರೆ ಸಿಟ್ಟು ಕೂಡ ಜಾಸ್ತಿ ಬರ್ತದೆ ಅಲ್ವಾ. ಆ ಟೈಮಲ್ಲಿ ನಾನು ಚಿಕ್ಕ ಚಿಕ್ಕ ಕಾರಣಕ್ಕೆ ಕೂಡ ಹಸ್ಬೆಂಡ್ ಹತ್ರ ಜಗಳ ಕೂಡ ಮಾಡ್ತಾ ಇದ್ದೆ. ಅದು ಒಂಥರ ಮನಸ್ಸಲ್ಲಿ ಏನೋ ಒಂಥರ ಹೋಗಬೇಕು ಹೋಗ್ಬೇಕು ಅಂತ ಅಂದ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಏನಾದರೂ ಒಂದು ಕಾರಣದಿಂದ ಹೋಗ್ಲಿಕ್ಕೆ ಆಗೋದು, ಅದು ಅವರ ರೀಸನ್ನಿಂದ ಏನಲ್ಲ. ಹಾಗೆ ಅದು ಹೋಗಿ ಬಂದ ನಂತರ ಉಂಟಲ್ಲ, ಏನೋ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಆಯಿತು. ಅಪ್ಪ ಅಮ್ಮನ ನೋಡುವಾಗ ಖುಷಿ ಕೂಡ ಆಯಿತು. <clears throat> ಹಾಗೆ ಮತ್ತೆ ಹೋಗುವ ದಿವಸ ಒಂದು ಬೇಸರ ಆದದ್ದು ಅಂತ ಹೇಳಿದರೆ, ನಾನು ಹೇಳಿದೆ ಅಲ್ವಾ, ಇವರ ಅಮ್ಮನ ತಮ್ಮ ಬಾಂಬೆಯಿಂದ ಬರುವವರು ಬಂದಿದ್ದಾರೆ, ಗೇಟಿನ ಇಲ್ಲಿ ಬಸ್ ಸ್ಟ್ಯಾಂಡ್ನವರೆಗೆ ಬಂದಿದ್ದಾರೆ. ಪಾಪ ಅವರು ಬಂದು ಫೋನ್ ಮಾಡಿದ್ರು. ಅಲ್ಲಿ ಲಾರಿ ಅಡ್ಡ ಇತ್ತು, ಹಾಗಾಗಿ ಮೇಲ್ಗಡೆ ಬರ್ಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಅವ್ರು ಫೋನ್ ಮಾಡಿದ್ರು. ಡೈರೆಕ್ಟ್ ಮನೆಗೆ ಬರ್ತಾ ಇದ್ರು, ಮೇಲ್ಗಡೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಫೋನ್ ಮಾಡಿದ್ರು. ಅವಾಗ ಗೊತ್ತಾದದ್ದು ಮನೆ ಹತ್ರ ಇದ್ದಾರೆ ಅಂತ. ಅವಾಗ ನಾವು ಕಾಸರಗೋಡಿಗೆ ಹೊರಟಾಗಿದೆ. ಅರ್ಧ ಸ್ವಲ್ಪ ಕಾಲ್ಭಾಗದಷ್ಟು ಹೋಗಿ ಆಗಿದೆ, ಕಾಲ್ಭಾಗ ಇಲ್ಲ ಸ್ವಲ್ಪ ಹೋಗಿದ್ದೇವೆ ನಾವು. ಮತ್ತೆ ನಾವು ಕೇಳಿದ್ವಿ ಅವ್ರ ಹತ್ರ ರಿಟರ್ನ್ ಬರ್ಬೇಕಂತ ಹೇಳುವಾಗ ಹೇಳಿದ್ರು, ಇಲ್ಲ ನೀವು ಹೊರಟಿದ್ದೀರಲ್ಲ ಹೋಗಿ ಅಂತ ಹೇಳಿದ್ರು. ಅದೊಂದು ಬೇಸರ ಆಯಿತು ನಮಗೆ. ಇವಾಗ ನಾವು ಉಂಟಲ್ಲ, ನಮ್ಮ ಫ್ಯಾಮಿಲಿ ಆಗಲಿ ಅಲ್ಲದಿದ್ದರೆ ಹಸ್ಬೆಂಡ್ ಫ್ಯಾಮಿಲಿ ಆಗಲಿ, ಯಾರು ನೋಡಿ ನಮ್ಮ ಹತ್ರ ಪ್ರೀತಿ ತೋರಿಸಿ ನಮ್ಮನ್ನು ಹುಡುಕಿಕೊಂಡು ನಮ್ಮ ಮನೆವರೆಗೆ ಬರ್ತಾರೆ ನೋಡಿ, ಅವರ ಹತ್ರ ನನಗೆ ತುಂಬ ಹೇಳಿದರೆ ತುಂಬ ಪ್ರೀತಿ. ಅದು ನಾನು ಪ್ರೀತಿಯ ವಿಷಯದಲ್ಲಿ ಉಂಟಲ್ಲ ಯಾವತ್ತೂ ನಾನು ತಾರತಮ್ಯ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ ಫ್ಯಾಮಿಲಿ ಅವರು ಬರುವಾಗ ಒಂಥರ ಇರಬೇಕು, ನನ್ನ ಫ್ಯಾಮಿಲಿ ಥರ ಒಂಥರ ಇರಬೇಕು, ಆ ಒಂದು ಮೈಂಡ್ ಸೆಟ್ ಉಂಟಲ್ಲ ಯಾವಾಗಲೂ ನನ್ನ ತಲೆಯಲ್ಲಿರೋದು. ನನ್ನ ತಲೆಯಲ್ಲಿರೋದೊಂದೇ, ಯಾರು ನಮ್ಮನ್ನು ಇಷ್ಟಪಡ್ತಾರೆ ನೋಡಿ ಅವರಿಗೆ ಈಕ್ವಲ್ ಆದ ಪ್ರೀತಿ ಕೊಡಬೇಕು. ಅದು ಹಸ್ಬೆಂಡ್ ಫ್ಯಾಮಿಲಿ, ಅಮ್ಮ, ನಮ್ಮ ಫ್ಯಾಮಿಲಿ ಅಂತ ಯಾವತ್ತು ನಾನು ಡಿವೈಡ್ ಮಾಡೋದಿಲ್ಲ. ಅದು ಮೈಂಡಲ್ಲಿ ಫಿಕ್ಸ್ ಆಗಿದೆ, ಫಿಕ್ಸ್ ಅಲ್ಲ, ನನ್ನ ಒಂದು ಏನು ಸ್ವಭಾವ ಕೂಡ ಹಾಗೆಯಾ. ಹಾಗಾಗಿ ನಾವು ಆ ಥರ ನೋಡದ ಕಾರಣ ಅವ್ರು ಬರ್ತಾರಲ್ವ ಇಲ್ಲಿಗೆ. ಲಾಸ್ಟ್ ಟೈಮ್ ಕೂಡ ಅವರು ಒಮ್ಮೆ ಬಂದಿದ್ರು ಇಲ್ಲಿಗೆ. ಖುಷಿ ಆಗ್ತದೆ. ಅದು ಯಾರಾದರೂ ಕೂಡ ಅವರ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಮನೆಗೆ ಬರ್ತಾರಲ್ವ, ಅವಾಗ ಅವ್ರು ನಮ್ಮ ಹತ್ರ ಇಷ್ಟ ಇದ್ದು ಬರೋದಲ್ವ, ನಮ್ಮನ್ನು ಇಷ್ಟ ಇಲ್ಲದಿದ್ದರೆ ಯಾವತ್ತೂ ನಮ್ಮ ಮನೆಗೆ ಕಾಲಿಡ್ಲಿಕ್ಕಿಲ್ಲ ಅಲ್ವಾ. ಹಾಗೆ ನಮಗೆ ಪ್ರೀತಿ ತೋರಿಸುವರ ಹತ್ರ ನಾವು ಕೂಡ ಅದೇ ಪ್ರೀತಿ ಕೊಡ್ತೇವೆ, ಪ್ರೀತಿ ಇಲ್ಲದವರ ಹತ್ರ ಸ್ವಲ್ಪ ದೂರ ದೂರ ಇದ್ದೇವೆ ಅಷ್ಟೇ. ಹಾಗೆ ಇವತ್ತಿನ ವ್ಲಾಗ್ ನನ್ನ ಮುಖ ನೋಡಿ ಸ್ವಲ್ಪ ವೀಕ್ನೆಸ್ ಆಗಿ ಉಂಟು. ಯಾಕೆಂತ ಹೇಳಿದರೆ ತುಂಬ ದಿವಸದಿಂದ ಉಂಟಲ್ಲ ಕರೆಕ್ಟಾಗಿ ನನಗೆ ನಿದ್ದೆ ಬರೋದಿಲ್ಲ. ಇದು ಒಂದು ಸಮಿತಿನ ಕೆಮ್ಮಿಂದ, ಮಕ್ಕಳು ಕೆಮ್ಮುವಾಗ ತಾಯಂದಿರಿಗೆ ನಿದ್ದೆ ಬರೋದಿಲ್ಲ ಅಲ್ವಾ. ಫುಲ್ ಟೈಮ್ ಕೆಮ್ಮು, ಎಷ್ಟು ಮದ್ದು ಚೇಂಜ್ ಮಾಡಿದರೆ ಕೂಡ ಅವನಿಗೆ ಕಮ್ಮಿ ಆಗಲಿಲ್ಲ. ಇವಾಗ ನನಗೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ನಿದ್ದೆ ಇಲ್ಲದೆ ಮುಖ ಎಲ್ಲ ಒಂಥರ ಡಲ್ ಆಗಿ ಹೋಗಿದೆ. ನನ್ನ ಅತ್ತೆಯ ಮಕ್ಕಳು ಕೂಡ ಹೇಳಿದರು ಮುಖ ತುಂಬ ವೀಕ್ನೆಸ್ ಆಗಿದೆ ಅಂತ. ಇದೇ ರೀಸನ್, ನಿದ್ದೆ ಕರೆಕ್ಟ್ ಇಲ್ಲದೆ ಕಣ್ಣೆಲ್ಲ ಒಂಥರ ಆಗಿದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.